ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಬೆಳಗಿನ ಶುಭೋದಯ ಹೇಳ್ತಾ ವಿಡಿಯೋ ಶುರು ಮಾಡೋಕ್ಕೂ ಮೊದಲು ಈ ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ನಿಮಗೆ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ ಗೈಸ್. ಯಾರ ಹೆಸರು ಜಾಸ್ತಿ ಬರುತ್ತೆ ಅಂತ ನೋಡೋಣ. ಓಕೆ ಗೈಸ್, ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ. ಇವತ್ತಿನ ಒಂದು ಮೊದಲನೇ ಪ್ರೋಮೋ ಕೂಡ ಬಿಟ್ಟಿದ್ದಾರೆ. ಈ ಒಂದು ಪ್ರೋಮೋ ಅಷ್ಟೇನು ಇಂಟ್ರೆಸ್ಟಿಂಗ್ ಆಗಿಲ್ಲ, ಏಕೆ ಅಂದರೆ ಜಸ್ಟ್ ಇದರಲ್ಲಿ ಲಾಯರ್ ಮತ್ತು ಹಂಸರವರ ಒಂದು ಲವ್ ಸ್ಟೋರಿನ ಇವರು ಬಿಲ್ಡ್ ಮಾಡ್ತಾ ಇದ್ದಾರೆ. ಹಂಸರವ್ರಿಗೆ ಆಲ್ರೆಡಿ ಮದುವೆ ಆಗಿದೆ, ಲಾಯರ್ಗೂ ಕೂಡ ಮದುವೆ ಆಗಿದೆ. ಬಟ್ ಟಿ ಆರ್ ಪಿಗೋಸ್ಕರ ಇದರಲ್ಲಿ ಒಂದು ಲವ್ ಸ್ಟೋರಿನ ಬಿಲ್ಡ್ ಮಾಡ್ತಾ ಲಾಯರ್ ಹಂಸರವ್ರಿಗೆ ಕೊಡ್ತಾ ಇರುವಂಥ ಕ್ವಾಟ್ಲೆಯಿಂದನೇ ಒಂದು ಪ್ರೋಮೋನ ರೆಡಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನಂತರ ಕೊನೆಯದಾಗಿ ಈ ಒಂದು ಪ್ರೋಮೋ ಬಗ್ಗೆ ಹೇಳೋದಾದರೆ, ಈ ಒಂದು ಪ್ರೋಮೋದಲ್ಲಿ ಲಾಯರ್ ಏನಿದ್ದಾರೆ ಅವರು ಹಂಸರವ್ರಿಗೆ ಉರ್ಸೋಕ್ಕೆ ಅಂತ ಸಖತ್ತಾಗಿ ಅವರು ಟ್ರೈ ಮಾಡ್ತಾ ಇದ್ದಾರೆ. ಹಂಸರವರು ಕೂಡ ಉರ್ಕೋತಾ ಇದ್ದಾರೆ ಅಂತಲೇ ಹೇಳ್ಬೋದು. ನಂತರ ಇದರಲ್ಲಿ ಮುಂಗಾರು ಮಳೆಯಲ್ಲಿ ಒಂದು ಸೀನ್ ಇದೆ ನೋಡಿ, ಗಣೇಶ್ ರವರ ಎದೆ ಮೇಲೆ ಪೂಜಾ ಗಾಂಧಿ ಅವರು ತುಳಿದು ಓಡೋಗ್ತಾರಲ್ಲ, ಆ ರೀತಿ ಇದರಲ್ಲಿ ಒಂದು ಒಂದು ಸೀನ್ ಮತ್ತು ರೀಕ್ರಿಯೇಟ್ ಮಾಡ್ತಾ ಇದ್ದಾರೆ. ಹೌದು ಗೈಸ್, ಆ ರೀತಿ ಒಂದು ಸೀನ್ನ ರೀಕ್ರಿಯೇಟ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಲಾಯರ್ ಜಗದೀಶ್ ಏನಿದ್ದಾರೆ ಅವರು ಮಲ್ಕೋತಾರೆ. ನಂತರ ಅಲ್ಲಿರುವಂಥ ಸ್ಪರ್ಧಿಗಳು ಗಣೇಶ್ ಅವರ ಎದೆ ಮೇಲೆ ಪೂಜಾ ಗಾಂಧಿ ಯಾವ ರೀತಿ ತುಳ್ಕೊಂಡು ಹೋಗ್ತಾರೆ ಅಥವಾ ತುಳ್ಕೊಂಡೋಗಿ ಮೇಡಮ್ ಅಂತ ಹೇಳಿದಾಗ ಅವರು ಲಾಯರ್ ಎದೆ ಮೇಲೆ ತುಳ್ಕೊಂಡು ಓಡೋಗ್ತಾರೆ ಅಂತಲೇ ಹೇಳ್ಬೋದು. ನಂತರ ಲಾಯರ್ ಅವರು ಹಂಸರ್ ಅವ್ರಿಗೆ ಡಿಮ್ಯಾಂಡ್ ಕೂಡ ಮಾಡ್ತಾಯಿದ್ದಾರೆ, ನನಗೆ ಚಿಕನ್ ಬೇಕು ಮತ್ತು ಅದು ಬೇಕು ಇದು ಬೇಕು ಅಂತ ಈ ರೀತಿಯಾಗಿ ಡಿಮ್ಯಾಂಡ್ ಕೂಡ ಮಾಡ್ತಾಯಿದ್ದಾರೆ. ನಂತರ ಹಂಸರ್ ಅವ್ರಿಗೆ ಡೈರೆಕ್ಟಾಗಿ ಅವರು ಪ್ರಪೋಸ್ ಕೂಡ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಬಟ್ ಇದು ಫನ್ನಿ ಆದರೂ ಕೂಡ ಯಾರೆಲ್ಲ ನೋಡ್ತಾರೆ ಆ ಒಂದು ನೋಡೋವ್ರಿಗೆ ಇದು ಒಂದು ರೀತಿ ಇಬ್ಬರು ಕೂಡ ಏನೋ ಒಂದು ಲವ್ ಮಾಡ್ತಾ ಇದ್ದಾರೆ, ಈ ರೀತಿಯೇ ಒಂದು ಬಿಂಬಿಸ್ತಾರೆ ಅಂತಲೇ ಹೇಳ್ಬೋದು. ಸೊ ಈ ರೀತಿಯಾಗಿ ಬಿಗ್ ಬಾಸ್ ಮನೆಯಲ್ಲಿ ಯಾರಿಗೆಲ್ಲ ಕಾಂಟ್ರವರ್ಸಿ ಇಲ್ಲ ಅವ್ರಿಗೆ ಸ್ವಲ್ಪ ಕಾಂಟ್ರವರ್ಸಿ ಟೈಪ್ ಮಾಡ್ತಾ ಇದ್ದಾರೆ, ಮತ್ತು ಯಾರು ಸೈಲೆಂಟಾಗಿದ್ದಾರೆ ಅವ್ರಿಗೆ ಒಂದು ಲವ್ ಸ್ಟೋರಿನೂ ಕೂಡ ಬಿಲ್ಡ್ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಸ್ವಲ್ಪ ಚೇಷ್ಟನ್ನು ಕೂಡ ಬಿಗ್ ಬಾಸ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈ ಒಂದು ಪ್ರೋಮೋದಲ್ಲಿ ನೋಡಿರೋ ರೀತಿ ಯಾವುದೂ ಕೂಡ ಇರೋದಿಲ್ಲ, ಎಲ್ಲ ಕ್ಲಿಪ್ನು ಕೂಡ ಕಟ್ ಮಾಡಿ ಕಟ್ ಮಾಡಿ ಈ ಒಂದು ಪ್ರೋಮೋನ ರೆಡಿ ಮಾಡಿರ್ತಾರೆ. ಸೊ ಅಸಲಿ ಒಂದು ಎಪಿಸೋಡ್ ಏನಿದೆ ಆ ಒಂದು ಎಪಿಸೋಡನ್ನ ನೋಡಿದಾಗಲೇ ಗೊತ್ತಾಗೋದು ಏನು ಗುರು ಪ್ರೋಮೋ ನೋಡಿ ನಾವು ಯಾಮಾರ್ದು ಅನ್ನೋದು ಬೇಕಾಗಿಲ್ಲ. ಸೊ ಈ ರೀತಿಯಾಗಿ ಇವತ್ತಿನ ಒಂದು ಎಪಿಸೋಡ್ ಇದೆ ಅಂತಲೇ ಹೇಳ್ಬೋದು ಗಾಯ್ಸ್. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ, ಪಾಸಿಟಿವ್ ಆರ್ ನೆಗೆಟಿವ್ ಯಾವ್ದಾದ್ರು ಒಂದು ಕಮೆಂಟ್ ಮಾಡಿ ಗೈಸ್. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.